ದೊಡ್ಡವನಿಗೆ
ಆಗಬೇಕು. ಹಿಂಗ ಶ್ರುತಿ ಅದ ಇತ್ತ ಹಂಗ.
ಈಗಾದ್ರೂ ಅದ.
ಹ್ಮ್, ಬರ್ರಿ.
ದೊಡ್ಡವ ರಾಜ ಪಟ್ಟಕ್ಕೆ ಕುಂದಿರ್ಬೇಕು.
ಹೌದು.
ಮತ್ತ ಧರ್ಮರಾಜಾಗ ಪಟ್ಟಕ್ಕೆ ಕೂತು ನೀವು ನನ್ನ ಭೂಮಿ ಸೀಮೆ ಬೇಡ್ತೀರಿ, ನಾ ಕೊಡಂಗಿಲ್ಲ ಅಂತಾರ.
ಹಾ, ನೀವು ತೊಳವಿದ್ರೆ ಒಂದ್ ಹಂತಕ್ಕೆ ಹಚ್ಚಿ ತೋರಿ.
ಹಂತಕ್ಕೆ ಹಚ್ಚಿ ತೋರಿ.
ನಾವ್ ಹೆಂಗ್ ಬಿಡ್ತೇವೆ?
ಕೊಡಂಗಿಲ್ಲ ಅಂತ ಅವ್ರ ಅಂದ್ರೆ ನಾವು ಬಿಡುದು ಹೊಟ್ಟೆ.
ಈಗ ನಾವ್ ಹೇಳ್ತೇವೆ.
ಏನಂತ ಹೇಳ್ತೀರಿ?
ಈಗ ಅಣ್ಣ ತಮ್ಮರಿಬ್ಬರು ಅದಾರ.
ಅದಾರ.
ನೀ ಅರೇ ಕೂಟಾಗಿ ಕೂತೀವಿ.
ಕಣ್ಣು ಕಾಣಿಸುದಿಲ್ಲ ನೀನು, ಯಾಕೋ ಗಾಡಿ ಅವ್ ಕಣ್ಣ.
ಹೌದಲ್ಲ? ನಮಗ ಧರ್ಮರಾಜಾಗ ಪಟ್ಟಕ್ಕೆ ಬ್ಯಾಡತ್ತ ದುರ್ಯೋಧನ ಅಂತ ಹೇಳ್ತಾನ.
ಹೌದು.
ಯಾಕೆ ಬ್ಯಾಡತ್ತನವ?
ಏನ್ ತಿಳಿದು ಬ್ಯಾಡತ್ತಾನ?
ಇಲ್ಲಿ ಒಂದು ಗುಪ್ತ ವಿಷಯ ಇದೆ. ಅಲ್ಲಿ ದುರ್ಯೋಧನನು ಪಟ್ಟಕ್ಕೆ ಯೋಗ್ಯ ಇಲ್ಲ.
ಇಲ್ಲ, ಇಲ್ಲ.
ಯಾಕೆ ಯೋಗ್ಯ ಇಲ್ಲ? ಪಾಂಡುರಾಜನ ಹೆಂಡತಿ ಕುಂತಿ.
ಹೌದು.
ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ.
ಗಾಂಧಾರಿ.
ಮೊದಲು ಯಾರು ಹುಟ್ಟಿದ್ರು?
ಯಾರು ಹುಟ್ಟದ್ರಿ?
ಐದು ಮಂದಿ ಪಾಂಡವರು ಹುಟ್ಟಿದ್ರು.
ಇವರೇ ಮೊದಲು ಹುಟ್ಟಿದ್ರು.
ಇವರೇ ಮೊದಲು ಹುಟ್ಟಿದ್ರು.
ಅದ್ ಯಾಕಡೆ ಇವ್ರು?
ಇವರು ಕುಡ್ಡನ ಹೆಂಡತಿ ಗಾಂಧಾರಿ, ಆಕಿನೂ ಹೊಟ್ಟಲಿದ್ದಳು.
ಹಾ, ಹಾ, ಹಾ.
ಇವರು ಮೊದಲು ಹುಟ್ಟಾನ, ಈಕಿ 4 ತಿಂಗಳು ಹೊಟ್ಲಿದ್ದಳು. ಈಕಿನ ಮಕ್ಕಳು ಆಡಿಸ್ಕೊತ ಕೂತಳು, ನನ್ನ ಮಗ ನನಗೆ ಯಾವಾಗ ಮಕ್ಕಳು
ಸಣ್ಣಕ್ಕಿದ್ದಾಕಿ ನಾಲ್ಕೈದು ಮಕ್ಕಳು ಹೊಡೆದು ಕೂತಳು, ನಾ ಯಾವಾಗ ಹೊಡಿಲಿ ಅಂತೇಳಿ ಹೊಟ್ಟೆ
ನಾ ಯಾವಾಗ ಹಡಿಲಿ ಅಂತ ಹೇಳಿ 4 ತಿಂಗಳು ಹೊಟ್ಟಲಿದ್ದಳು, ಹೊಟ್ಟಿ ಹೊಟ್ಟಿ ಬಡ್ಕೋತಿದ್ಳು.
ಗಾಂಧಾರಿ. ನೋಡ್ರಿ ವಿಷಯ.
ಹೊಟ್ಟಿ ಹೊಟ್ಟಿ ಬಡ್ಕೊಂಡು 4 ತಿಂಗಳು ಇದ್ದುದು ಗರ್ಭನಿಂದ 101 ಚೂರಾಗಿ ತಳಗ ಬಿದ್ದದ ನಿಂದು.
ಹೌದು, ಹೌದು, ಹೌದು.
101 ಚೂರಾಗಿ ನಿಂದ ಗರ್ಭ ತಳಗ ಬಿದ್ದದ. ದುರ್ವಾಸನ ಬಂದು ಆ ಗರ್ಭ 101 ತುಕುಡಿ ಒಂದೊಂದು ಗಡಿಗೆ ಒಳಗೆ ಹಾಕಿ ನಿನಗ
ಕಾವು ಕೊಟ್ಟು ಬರುವಂದಕ್ಕೆ ದೀಪ ಹಚ್ಚಿ ಕಾವು ಕೊಟ್ಟು.
ಹಚ್ಚಿಗೆಸಿಂದ 101 ಪೀಳಿ ಮಾಡ್ಯಾರ. ಒಂದರದಾಗ ಹೊಡೆದ್ರಿ 101 ಆಗಿದೆ.
ನೀ ಯಾರ ಹೆಂಗ ಒರಿಜಿನಲ್?
ಪಟ್ಟಕ್ಕೆ ಕುಂಡ್ರಲಾಕ ಅಧಿಕಾರ ಇಲ್ಲ, ಧರ್ಮನ ಪಟ್ಟಕ್ಕೆ ಕುಂಡ್ರಬೇಕಂತ ನನ್ನ ನ್ಯಾಯ.
ಹೆಂಗ ಮಾತಾಡೋರು ಮಾತಾಡಿ.
ಮಾತಿಗೆ ತಕ್ಕಂತೆ ಮಾತ.
ಇಲ್ಲ, ನೀ ಅದಾಗತ್ತಿ ಇದ್ದೀನಿ, ಕರೆಕ್ಟ್ ಇಲ್ಲ.
ಎಲ್ಲಿ ವಸೂಲಾತ್ ಹಿಡಿದ್ರೆ ಇಲ್ರಿ ಗುರುಜಿ.
ನಮ್ಮ ಅಪ್ಪನ ಆಸ್ತಿ ಇಬ್ರು ಅಣ್ಣ ತಮ್ಮರಾರ, ಇದೊಂದು ಸಂದಕ್ಕೆ ಹೇಳ್ತೇವ್ ನೀವು. ಸುಮ್ಮ ರೀತಿಯಿಂದ ನಮ್ಮ ಪಾದ ನಮಗೆ ಹಂಚಿಕೊಡು ಒಂದು, ಅದಕ್ಕೆ ಮುಂದಿನ ಸಂದಿಗೆ
ಬರ್ರಿ, ಬರ್ರಿ, ಯುದ್ಧದಾಗ ಯಾರು ಗೆಲ್ಲಿತಾರ ನೋಡು.
ಯುದ್ಧಕ್ಕೆ ತಯಾರ. ಹಾ, ಈಗ ಹಂಚಿಕೊಡು ಅಂತ ನ್ಯಾಯ ಇಟ್ಟಿದ.
ಬಾಯಿ ಮಾತಿಲ್ಲಿ.
ಹಾ, ಹೊಟ್ಟಿ ಬಡ್ಕೊಂಡ್ ಕೇಸಿಂದ 101 ಪೀಳಿ ಹುಟ್ಟಿರಿ ನೀವು.
ನೀವು ಸಹಿತ ಮುಂಜಾನೆ
ಒಂದೇ ಗರ್ಭದಾಗ ಒಡೆದ ಕೇಸಿಂದ 101 ಮಂದಿ. ನಾವು ಹಂಗ ಹುಟ್ಟಿಲ್ಲ, ನಾವು ಪರಮಾತ್ಮನ ಆಶೀರ್ವಾದದಿಂದ ಹುಟ್ಟದವರಿದ್ದೇವೆ ನಾವು.
ಮಹಾರಾಜ್ರ, ಹಂಗ ಹಿಂಗ ಆದ್ರೆ ಇವ್ರ ಸಹಿತ ಹೊಟ್ಟಿ ಬಡ್ಕೊಳ್ಳೋ ಪಾಳಿ ಬರ್ತದ.
ಹಾ. ಇವರೆಲ್ಲ ಹೊಟ್ಟಿ ಬಡ್ಕೊಂಡ್ರೆ ಅವ್ರಿಗೆ ಯಾರು ಜೀವಕ ತುಂಬ?
ಹಾ.
ನಾವೆಲ್ಲ ಹೋಗಿ ಕಡೆಗೆ ಒಗಿಬೇಕಾತ ಹೊಟ್ಟೆ ಬಡ್ಕೊಂಡ್ರ ಅಂದ್ರೆ. ಹಂಗ ಯಾರೂ ಮಾತಾಡಬಾರ್ದು. ವಿಷಯ ಚಲೋ ಇಟ್ಟಿರಿ.
ನಾಳೆ ಎರಡು ನಿಮ್ಮೂನೇ ಅದಾವ.
ಚಂದ ಕೇಳಿ.
ಹೇಳುದು.
ನಾ ಊರು ನಿಮ್ ಸೀಮಿದ ಹಾಡ್ದೇವ ಅಂದ್ರೆ ಇಲ್ಲಿ ಏನಾರ ಅನ್ಕೋತ್ಕೊಂಡ್ರಿ ನಾಳೆ.
ಅವ್ರು ಹಿಂಗ ಇವ್ರು ಹಿಂಗ.
ಪರಮಾತ್ಮನ ಸೇವಾ ಇರ್ತದಲ್ಲ. ಅದಕ್ಕ ನಿಮಗೇನು ಹೇಳುವುದದ, ಒಳ್ಳೆ ವಿಷಯ ಇರ್ತದ, ಆ ವಿಷಯ ಕೇಳಿ ಆನಂದ ಪಡೆಯೋದು.
ನೀವೇನಾರೆ ಮಾತಾಡಿದ್ರಿ ಅಂದ್ರೆ ಇದ್ದ ವಿಷಯ ಹೋಗಿ ವಿಷಯಕ್ಕೆ ತೊಂದರೆ ಆಗಿ
ತೊಂದ್ರೆ ಬರ್ತದ. ಯಾಕ? ಪರಮಾತ್ಮ ಎಲ್ಲಾದ್ರದಾಗ ಅವ ತುಂಬಿಕೊಂಡಾನ. ಅವ ಇಲ್ಲಾರ್ದ ಜಾಗ ಇಲ್ಲ.
ಎಲ್ಲದ್ರೊಳಗ ಅದಾನ.
ಎಲ್ಲಾದ್ರದಾಗ ಅವ, ಇಲ್ಲಾರ್ದ ಜಾಗ ಇಲ್ಲ.
ಇದ್ರೊಳಗ ಹಾನೇನ್ರಿ?
ಭೂಮಿ ಮ್ಯಾಗ ಅನೇಕ ವಸ್ತುಗಳದಾವ. ಎಲ್ಲಾದ್ರ ಮ್ಯಾಗ ಮಳಿ ಬೀಳ್ತದೆ.
ಬೀಳ್ತದಲ್ರಿ.
ಹೂವಿನ ಗಿಡದ ಮ್ಯಾಗ ಬೀಳ್ತದ, ಮಶಾನ ಭೂಮಿ ಮ್ಯಾಗ ಬೀಳ್ತದ, ಬಚ್ಚಲ ಮ್ಯಾಗ ಬೀಳ್ತದ, ಬಾತ್ರೂಮ್ ಮ್ಯಾಗ ಬೀಳ್ತದ, ದೇವರ ಗುಡಿ ಮ್ಯಾಗ ಬೀಳ್ತದ, ಬಂಗಾರ ಕಳಸಿರ್ತದ, ಅದರ ಮ್ಯಾಗ ಬಿದ್ದ ಎಲ್ಲಾ ಬಿದ್ದ ನೀರ, ಗಟಾರ ನೀರ, ದೇವರ ಗುಡಿ ಮ್ಯಾಗಿನ ನೀರ, ಬಚ್ಚಲ ನೀರ, ಹೂವಿನ ಗಿಡದ ನೀರ, ಎಲ್ಲಾ ನೀರು ಒಂದಾಗಿ ಸಮುದ್ರ ಸೇರ್ತದ.
ಮಹಾರಾಜ್ರ, ಅದಕ್ಕೆ ಹೇಳ ಮಹಾತ್ಮರು, ಆಕಾಶಾತ ಪತಿತ ತೋಯಂ ಯಥಾ ಗಚ್ಚತಿ ಸಾಗರ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ ಅಂದಾರ ಅವರು.
ಐಂದು.
ಎಲ್ಲ ಕೂಡಿ ಯಾರಿಗೆ ನಮಸ್ಕಾರ ಮಾಡಿದ್ರು ಹೆಂಗ ಪರಮಾತ್ಮಗೆ ಹೆಂಗ ಪ್ರತಿಯೊಂದು ಹನಿ ಸಮುದ್ರಕ್ಕೆ ಕೂಡ್ತದ, ಯಾವ ದೇವರಿಗೆ ನಮಸ್ಕಾರ ಮಾಡಿದ್ರು ಪರಮಾತ್ಮಗೆ ಮುಟ್ತದ ಅಂತಾರ ಅವ್ರು.
ಹೌದು, ಹೌದು. ಏನದ, ನಾವು ಬಡದ್ಯಾಡಿ ಇದ್ರಾಗ ಬೆಣ್ಣಿ ತೆಗಿದ.
ಹೌದು.
ಬೆಣ್ಣಿ ತೆಗಿದ, ಆ ಬೆಣ್ಣಿ ತಿನ್ನೋದು ಕರ್ತವ್ಯ ನಿಮ್ಮದ.
ನಾವು ಬಡ್ದಾಡವ್ರು ಬಡ್ದಾಡವ್ರಿ.
ಈ ಜಗತ್ತದೊಳಗ ನೀವು ಮೊದಲ ವಿವೇಕ ಇರ್ಬೇಕು ನಿಮ್ಮಲ್ಲಿ.
ವಿವೇಕ.
ವಿವೇಕ ಅಂದ್ರೇನು?
ವಿವೇಕ ಅಂದ್ರೆ ಜ್ಞಾನ, ದೃಢವಾದ ಜ್ಞಾನ.
ದೃಢವಾದ ಜ್ಞಾನ. ಏನು ನೋಡ್ಬೇಕು ಅದೇ ನೋಡ್ಬೇಕು ನೀವು. ನೋಡುದು ಬಿಟ್ಟು ಬ್ಯಾರೆ ನೋಡಬಾರ್ದು.
ಹಾ, ಹಾ, ಹಾ.
ನೋಡುದು ಬಿಟ್ಟು ಬ್ಯಾರೆ ನೋಡಿದ್ರೆ ಅಂದ್ರೆ ಕರ್ಮಕ್ಕೆ ಗುರಿ ಆಗ್ತೀರಿ.
ಹೌದು, ಹೌದು.
ಏನು ಕೇಳಬೇಕು ಕಿವಿದಿಂದ ಅದೇ ಕೇಳಬೇಕು.
ಹೌದು, ಹೌದು.
ಕೇಳುವುದು ಬಿಟ್ಟು ಬ್ಯಾರೆ ಕೇಳಿದ್ರೆ ಅಂದ್ರೆ ಕರ್ಮಕ್ಕೆ ಗುರಿ ಆಗ್ತೀರಿ.
ಹೌದು, ಹೌದು.
ಏನು ತಿನ್ಬೇಕು ಅದೇ ತಿನ್ಬೇಕು.
ಮಹಾರಾಜ್ರ.
ತಿನ್ನುವುದು ಬಿಟ್ಟು ಬ್ಯಾರೆ ತಿಂದ್ರಿ.
ಒಂಜರ ಎಚ್ಚರ್ಲೆ ಮಾತಾಡಿ, ಮಾತಾಡೋದು ಮಾತಾಡ್ತಾರೆ. ಏನು ತಿನ್ಬೇಕು ಅದೇ ತಿನ್ಬೇಕಂದ್ರೆ ನಾವೇನು ಎಲ್ಲ ಅನ್ನ ತಿಂತಾರೆ, ಮಣ್ಣು ತಿಂತಾರ್ರಿ?
ಮಾಸ್ತರ, ನಿನಗೆ ಹೇಳುದು ಅರ್ಥ ನಿನಗೂ ಆಗಿಲ್ಲ.
ಯಾಕ್ರಿ?
ಆಕಳದ ಬೆಣ್ಣಿ ತಿನ್ರಿ, ಆಕಳ ತಿಂದ್ರಿ ಅಂದ್ರ
ಹಾ, ಹಾ, ಹಿಂಗತ್ತೀರಿ ನೀವು.
ಅದೇ ಏನು ತಿನ್ನೋದು ತಿನ್ನು ಅತ್ತ.
ನಾ ಬ್ಯಾರೆ ತಿಳ್ಕೊಂಡೆ.
ಆಕಳ ತಿನ್ಬ್ಯಾಡ್ರಿ, ಆಕಳ ಬೆಣ್ಣಿ ತಿನ್ರಿ.
ಆಗಲಿ, ಆಗಲಿ.
ಹಂಗ ತಿನ್ನುವುದೇ ತಿನ್ಬೇಕು, ಕೇಳುವುದೇ ಕೇಳಬೇಕು, ನೋಡುವುದೇ ನೋಡ್ಬೇಕು.
ಹೌದು, ಹೌದು.
ಇವಕ್ ಬಿಟ್ಟು ಬ್ಯಾರೆ ನೋಡಿದ್ರಿ ಅಂದ್ರೆ ಕರ್ಮಕ್ಕೆ ಗುರಿ ಆಗ್ತೀರಿ. ರಾಮಾಯಣದೊಳಗ ಸೀತಾಗ ಹನುಮಂತ ನೋಡ್ದ, ಸೀತಾಗ ಲಕ್ಷ್ಮಣ ನೋಡ್ದ, ಸೀತಾಗ ರಾಮ ನೋಡ್ದ, ಸೀತಾಗ ರಾವಣ ನೋಡ್ದ.
ಹಾ, ನೋಡಿದ್ರಲ್ರಿ.
ಎಲ್ಲಾರು ನೋಡ್ಯಾರಿಲ್ಲ?
ನೋಡ್ಯಾರ.
ರಾವಣ ನೋಡಿ ರಾಮಾಯಣ ಮಾಡ್ದ.
ಏನು ಸೀತಾಗ ನೋಡಿ.
ಸೀತಾಗ ನೋಡಿ, ರಾವಣ ನೋಡಿ ರಾಮಾಯಣ ಮಾಡ್ದ.
ಹನುಮಂತ ನೋಡಿ ರಾಮ ಭಕ್ತ ಆದ ಜಗತ್ತಿನೊಳಗೆ.
ದಾಸ್ಯ ಭಕ್ತ.
ದಾಸ ಭಕ್ತ ಆದ. ಇದು ನಿಮ್ಗೆ ಅರ್ಥ ಇರ್ಬೇಕು. ನಾವು ಏನು ನೋಡಿದ್ರೆ ನಾವು ಕರ್ಮಕ್ಕೆ ಗುರಿ ಆಗ್ತೇವೆ, ಏನು ನೋಡಿದ್ರೆ ನಾವು ಮುಕ್ತಿ ದ್ವಾರಕ್ಕೆ ಹೋಗಿ ನಿಂದಿರ್ತೇವೆ.
ಹೌದು, ಹೌದು, ಹೌದು.
ಅನಂತ ವಿಷಯದ ತಾವೆಲ್ಲ ಬಹಳ ಅನುಭವದ ವಿಷಯ ಇಲ್ಲಿ ಇಟ್ಟಿರಿ.
ಕೇಳುದು ಮಾಡುದು ಒಟ್ಟು ಬರೇ.
ಅದಕ್ಕೆ ನೀವು ಒಳ್ಳೆ ಅನುಭವದ ವಿಷಯನ್ನ ಕೇಳ್ರಿ.
ಎಷ್ಟೊತ್ತನ ಕೇಳುದ್ರಿ?
ಎದ್ದ ಬಳಕ ಮನಗುತನ ಕೇಳ್ರಿ. ಹುಟ್ಟದ ಬಳಕ ಸಾವುತನ ಕೇಳ್ರಿ.
ಏನೋ ನಿಮ್ಮಂತವ್ರು ಯಾರು ಹೇಳ್ತಿದ್ರಂದ್ರ ಎದ್ದ ಬಳಕ ಮನಗುತನ ಕೇಳುದು.
ಹುಟ್ಟದ ಬಳಕ ಸಾವುತನ ಕೇಳುದು.
ಅಂದ್ರೆ ನಮ್ಗೆ ಸಂಸಾರ ಯಾವಾಗ ಮಾಡುತ್ತೀರಿ? ಬರೀ ಕೇಳುದೇ ಮಾಡುದಂದ್ರ.
ಹಾ, ಟೈಮ್ ಬೇಡ ಅದಕ್ಕೆ ಸಂಸಾರಕ್ಕ.
ಸಂಸಾರ ಮಾಡುವುದಲ್ಲ, ನಿಮ್ ಮುಂದೆ ಹಣಿ ಹಣಿ ಹೊಡ್ಕೋಬೇಕಾಗ್ಯದ.
ಸಂಸಾರ ಮಾಡುದಲ್ರಿ.
ಮಾಡುವುದಲ್ಲ, ಸಂಸಾರ ಆಗುವುದಲ್ಲ.
ಮಾಡುವುದೇನದ?
ಪರಮಾತ್ಮನ ಸೇವಾ ಮಾಡುವುದ.
ಇದು ಮಾಡ್ಬೇಕಾಗ್ತದ.
ಇದು ಮಾಡ್ಲಾರ್ದೆ ಆಗುದಿಲ್ಲ. ಸಂಸಾರ ನೀವು ಇದ್ರು ಆಗ್ತಾವ, ನೀವು ಇರ್ಲಿಕ್ಕಂದ್ರೂ ಆಗ್ತಾವ.
ಹಾ, ಹಾ, ಹಾ.
ಇದು ತಿಳ್ಕೊರಿ. ನೀವು ಇಲ್ಲೊಂದ್ 1000 ಮಂದಿ ಕೂತೀರಿ.
ಹೌದು.
ಇಲ್ಲೇ ಒಂದ್ 6 ತಿಂಗಳು ಕುಂಡ್ರಿ, ಸಂಸಾರ ಬಂದ್ ಬೀಳ್ತದೆ ನಿಮ್ದು.
ಮಹಾರಾಜ್ರ, ಮಹಾರಾಜ್ರ, 6 ತಿಂಗಳು ಸುದ್ದಿನೇ ಮಾತಾಡ್ಬೇಡ್ರಿ ನೀವು. ಈಗ ಕೂತಾರ, ಮುಂಜಾನೆ ತನಕ ಕುಂಡಿರ್ತಾರ. ಅದೇ ಮುಂಜಾನೆ ಎದ್ದು ಹೋಲಾರ್ದೆ ಸಂಜೆ ತನಕ ಕುಂಡ್ರಸ್ರಿ, ಉಳಿದ ಅವ್ವಗಳು ಕಣ್ಣು ತೋಡೆ ಬರ್ತಾರ ಇವ್ರಿಗೆ.
ಕಲ್ಲರು ತಗೊಂಡ್ ಬರ್ಲಿ, ಬಡಿಗೆಯರು ತಗೊಂಡ್ ಬರ್ಲಿ, ಸಂಸಾರ ಬಂದ್ ಬೀಳುದಿಲ್ಲ.
ನಡೀತದ ಹಂಗ? ನಾವಿರ್ಲಿಲ್ಲ ಅಂದ್ರೆ ಸಂಸಾರ ಹೆಂಗ್ ನಡೀತದ?
ನೀವು ಇದ್ರು ನಡೀತದ, ಇರ್ಲಿಕ್ಕಂದ್ರು ನಡೀತದ.
ಹ್ಯಾಂಗ ನಡೀತದ ಅದು?
ಹಂಗ?
ಹಾ, ಹ್ಯಾಂಗ ನಡೀತದ?
ನಿಮ್ಮದು ಹೆಂಗದ?
ಹೆಂಗದ ರೀ?
ಕೇಳು.
ಹೇಳ್ರಿ.
ಗಾಡಿ ಬಂಡ್ಯಾಗ ನಾಯಿ ನಡದಂಗದ. ಈಗ ನಿಮ್ಮ ಮುತ್ಯ ಹನೇನು?
ಏ, ನಮ್ಮ ಮುತ್ಯ ಅಂತ ಹೋಗ್ಯಾರ್ರಿ ಅವ್ರು.
ನಿಮ್ಮ ಆಯಿ?
ಆಯಿನೂ ಹೋಗ್ಯಾರ್ರಿ.
ಸಂಸಾರ ಆದತಿ ಏನ್ ಹೋಗ್ಯಾದತಿ?
ಸಂಸಾರ ಆಗಲ್ರಿ. ಈಗ ನಾವಿದ್ದೇವಲ್ಲ ಭಟ್ಟು ಕೊಟ್ಟು.
ನೀವು ಹೋಗವ್ರೇ ಇದ್ದೀರಿ.
ಏ, ನಾವ್ ಈಗ ಹೋಗಲ್ರಿ ನಾವು.
ಸಂಸಾರ ಹಂಗೆ ಇರ್ತದ.
ಯಾವಾಗ ಹೋಗ್ತೀರಿ ನೀವು?
ಅದಕ್ಕ ಇಲ್ಲಿ ಏನ್ ಹೇಳ್ತಾರ ಅವರು, ಸಂಸಾರ ಮಾಡುವುದತ್ತ ನಮಗ ಅನಿಸ್ತದ. ಸಂಸಾರ ಮಾಡುವುದಲ್ಲ, ನಾವ್ ಇದ್ರು ಆಗ್ತದ, ನಾವ್ ಇರ್ಲಿಕ್ಕಂದ್ರ ಆಗ್ತದ.
ಅದೇ ಪರಮಾತ್ಮ ಸೇವೆ ಮಾಡ್ಬೇಕಾಗ್ತದ.
ಇದು ಮಾಡ್ಬೇಕಾಗ್ತದ.
ಇವ್ರು ಬಂದಾಗ
ನೀವು ಇಲ್ಲಿ ಬಂದಿರಿ, ಇದು ಕೇಳದಕ್ಕ ಹೇಳಿದ್ದು ಸಿಕ್ಕದ. ಸಂಸಾರ ನೀವ್ ಯಾಕಡೆ ಹೋದ್ರ ಮೇಲೆ ಸಂಸಾರ ನಡೀತದ. ಇದು ಸಿಗುದಿಲ್ಲ.
ಹೌದು, ಹೌದು.
ನೀವು ಮನ್ಯಾಗ ಮಕ್ಕೊಂಡು ಸಿಗ್ತದೇನಿದು?
ಮತ್ ಮಾಡುವುದಿಲ್ಲ ಅಂತ ಹೇಳಿ.
ಪೌನ್ಯಾರ ಮನೆಗೆ ಹೋಗ್ರಿ, ಸಂಸಾರ ನಡೀತದ. ಎಲ್ಲಾರ ಮಠಕ್ಕೆ ಹೋಗ್ರಿ, ನಿಮ್ಮ ಸಂಸಾರ ನಡೀತದ. ಖರೆ ಇದು ನಡೆಯಲ್ಲ.
ಹಾ ರೀ.
ಇದು ಈಗ ಮಾಡ್ಬೇಕಾಗ್ತದ.
ನಿಮ್ದೇ ನೀವಿಬ್ರು ತಿದ್ಕೊಂಡ್ರಿ. ನಮ್ಗ ಅಂಗಿ ಡಗಳಾದವ್ರದ್ದು ಅಂತ ಕೇಳಿದ್ರ.
ಹೇಳ್ರಿ, ಯಾಕೆ ಡಗಳಾಗ್ಯದ ಹೇಳ್ರಿ ಗುರುಜಿ.
ಅದು ಒಂದೇ.
ಇಲ್ಲ, ನಾವೇನಂದೆ ಒಂದು ಮಾತ.
ಹೌದು.
ಈ ಕಾರ್ಯಕ್ರಮ ಅಮಾಸಿ ಹಿಡ್ಕೊಂಡು ಈ ಹಬ್ಬದ ಇದ್ರಾಗ ಕಾರ್ಯಕ್ರಮ ಬಹಳ ಮಾಡಿವಿ.
ಹೌದು, ಸತತವಾಗಿ ಅದಾವ.
ಸತತವಾಗಿ ಕಾರ್ಯಕ್ರಮ ಅದಾವ.
ಅದು ಕರೆ ಅದ.
ಆದ್ರ ಏನೋ ನಮ್ಮ ಸೂರಿನಿಂದ ದೋಷ ಆಗಬಹುದು ಅಂತ ನಾವು ಮಾತಾಡೋ ಮಾತಿಗೆ ನಿಮ್ಮಂತ ಹುಚ್ಚೆ ಜಗತ್ನಾಗಿಲ್ಲತ್ತಾರವ್ರು.
ಸ್ವಾಭಾವಿಕ. ಇವ್ರು ಶಾಣ್ಯಾರು.
ಇವ್ರು ಶಾಣ್ಯಾರ.
ಎಲ್ಲಾರು ಇವ್ರು?
ಇವ್ರು ಸಿಡ್ಯಾರ.
ಗೌಡ.
ಯಾಕ್ರಿ?
ನೋಡ್ರಿ, ಅವ್ರು ಅಂದು ಕರೆಕ್ಟ್ ಅಂದಾರ. ಅಂಗಿ ಬದಲಾಯಿಸ್ಬಿಡು, ಆದ್ರ ಅಂಗಿ ನೀನು ಅವ್ರಿಗೆ ಕೂಡ, ಅವ್ರ ಅಂಗಿ ನೀನು.
ಇಲ್ಲ, ಬದಲಿಸ್ತೀನಿ. ನನ್ನ ಶರೀರ ಹಿಂಗಿತ್ತು. ನನ್ ಕೂಡ ಕುಸ್ತಿ ಗಿಸ್ತಿ ಹಿಡಿತಾರೆ ಇವ್ರು.
ಶಾಯಿ ಇದ್ರ ಧಮ್ಮ ಆದ್ರೆ ಮತ್ ನಿನ್ನ ತಾಕತ್ತಿತ್ತಂದ್ರೆ ನೀ ಯಾಕೆ ಹಂಗಾಗತ್ತೀವಿ?
ಅಲ್ಯಾಕೆ ವಾದ ಹಾಕ್ತೀರಿ? ಇಲ್ಲಿ ಇದ್ದು ಹಾಕ್ರಲ್ಲ ವಾದ.
ಹಾ, ಇಲ್ಲಿ ಹಾಕ್ರಿ.
ಹಾಕ್ರಿ, ಇಲ್ಲಿ ಯಾರು ಹಾಕ್ತೀರಿ ವಾದ?
ಡಬಲ್ ಅದನ್ನು.
ನೀನು ಹಂಗಾಗು.
ಇಲ್ಲಿ ಗಡಿ ಆಗಲ್ಲ.
ಗಡಿ ಆದಲ್ಲ ಇಲ್ಲಿ.
ಅವ್ರ ಹತ್ತಾರ, ಈಗ 30-40 ಸಾವಿರ ವರ್ಷ ನೋಡ್ತೀನಿ ಗೌಡ, ನಂಗೆ ಹಿಂಗೆ ಡಗಳಿ ಆಗ್ಲಕತ್ತದ ಅವ.
ಇಲ್ಲ, ಇಲ್ಲ.
ಸುಖಕ್ಕೆ ಹೇಳ್ಯಾರ ಅವರು.
ಇಲ್ಲಿ ಮುಂದಿನ ಸಲ ಆಟಕ್ಕೆ ಹೊಲಸ್ಲಾಕ ಹೇಳ್ತೇವೆ.
ಹಿಂಗ್ ಮಾಡ್ರಿ ಆದ್ರ ನಿಮ್ಗೆ ಬೇಡ. ಅದಕ್ಕ ಗುರೂಜಿ ಅವ್ರ, ನಮ್ಮ ಆಸ್ತಿ, ನಮ್ಮ ದೊಡ್ಡ ಬಾಬಾನ ಆಸ್ತಿ ಅದ. ನಾವೀಗ ಅವನಿಗೆ 101 ಅವ, ನಾವು ಐದು ಮಂದಿ ಇದ್ದೇವು.
ಹೌದು.
ನಮಗ ನೆಟ್ಟಗ ನಮ್ಮ ಪಾಲು ನಮಗ ಹಂಚಿ ಕೊಡುವತ್ತ ನಾವು ಹೇಳ್ತೇವು.
ನಿಮ್ಮ ಪಾಲು ಹೇಳವ್ರೆ ನಾವು.
ಬಾಯಿ ಮಾತಿಲಿ.
ನಮ್ಮ ಪಾಲು ಬ್ಯಾಡ, ಈಗ ನಮ್ಮ ಅಪ್ಪನ ಪಾಲು ಹಂಚಿ ಕೊಡು ನೀ.
ನಮ್ಮದು ಹನಕ ಇರ್ಲಿ ಅದು.
ನಮ್ಮ ಹನಕ ಇರ್ಲಿ.
ನಮ್ಮ ಅಪ್ಪಂಗೆ ಹಂಚಿನ ಮೊದಲ.
ಮೊದಲು ನಮ್ಮ ಅಪ್ಪನ ಪಾಲು ಧೃತರಾಷ್ಟ್ರಂದು.
ಅರ್ಧ ಪಾಲು.
ಪಾಂಡು ರಾಜ.
ಪಾಂಡು ರಾಜನ ಮೊದಲು ಪಾಲು ಎರಡು ಆಗಲಿ. ಆಯಿಂದ ಮುಂದ ಒಂದು ಎಳ್ಯಾಕ ನೀ ಪಾಲು ಕೊಡಂಗಿಲ್ಲ ಅಂದೆ ಅಂದ್ರೆ ಮುಂದಿನ ಸಂದಕ್ಕೆ ಯುದ್ಧಕ್ಕೆ ತಯಾರಾಗ ಇಟ್ಟೆ.
ಈ ಕಡೆ ಯುದ್ಧಕ್ಕೆ ತಯಾರಾಗ್ರಿ, ದಂಡಿಗೆ ಹೋಗಿ ನೋಡೋಣ ಯಾರು ಜಯಶಾಲಿ ಆಗ್ತಾರ.
ಅದಕ್ಕ ಬಹಳ ಮಾತಾಡಲಾರ್ದೆ.
ಇನ್ಯಾಕೆ ಮಾತಾಡೋದು ಸಾಕು.
ಅದಕ್ಕ ಹೇಳಿದ್ರ ಮನುಷ್ಯಾಗ ತಿಳಿಯಂಗಿಲ್ಲ.
ಹಾ, ರೂಟ್ ತಪ್ಪಬಾರದು.
ಹೇಳಿದ್ರ ಎಷ್ಟು ಹೇಳಿದ್ರು ಅವನಿಗೆ ಅರ್ಥ ಆಗಲ್ಲ, ರೂಟ್ ತಪ್ಪ.
ರೂಟ್ ತಪ್ಪಿದ್ರೆ ಸೆಟ್ ಬರ್ಲಕ್ ಚಾಲು ಐತೆ.
ಯಾವ ರೀತಿಯಿಂದ ರೂಟ್ ತಪ್ಪ ಹೇಳುದು, ರೂಟ್ ತಪ್ತದ.
ಹ್ಯಾಂಗ ಮುಂದೆ ಸೆಟ್ ಬರ್ತಾವ?
ಕೇಳಿ.
ಹೇಳ್ರಿ.